ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಸಂತೋಷವಿದ್ದೀರ ಅಂತ ನಾನು ಭಾವಿಸ್ತೀನಿ. ಹೌದು, ಕಳೆದ ತುಂಬ ದಿನಗಳಿಂದ ನಾವು ವಾಕ್ಯ ಯೂಟ್ಯೂಬಲ್ಲಿ ಹಾಕೋಕ್ಕಾಗಿಲ್ಲ ಕಾರಣಾಂತರದಿಂದ, ದಯವಿಟ್ಟು ಕ್ಷಮಿಸಿ. ನೀವೆಲ್ಲರೂ ಸಂತೋಷವಿದ್ದೀರ ಅಂತ ನಾನು ಭಾವಿಸ್ತೀನಿ. ಈ ಕ್ಷಣದಲ್ಲಿ ನಾವು ದೇವರ ಸನ್ನಿಧಿಯಲ್ಲಿ ಸ್ವಲ್ಪ ಸಮಯ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ತಂದೆ ಆದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ರಾಜ. ಮತ್ತೊಂದು ಬಾರಿ ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ. ನಿನ್ನ ಮಕ್ಕಳ ಮುಂದೆ ಅಪ್ಪ ಮಾತಾಡಲು ಕೊಟ್ಟಂತಹ ಒಂದು ಕೃಪೆಯಾಗಿ ಸ್ತೋತ್ರ ಸ್ವಾಮಿ ದೇವರೇ. ಹೌದು ಸ್ವಾಮಿ, ಕಳೆದ ದಿನದಲ್ಲಿ ಸ್ವಾಮಿ ಕಾರಣಾಂತರದಿಂದ ಅಪ್ಪ ಈ ಆನ್ಲೈನಲ್ಲಿ ವಾಕ್ಯ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸು ಸ್ವಾಮಿ. ಸಪ್ಪ, ಈ ವೇಳೆಯಲ್ಲಿ ರಾಜ ನೀನು ಕೊಟ್ಟಂಥ ಆಲೋಚನೆ ದೇವರೇ, ನನ್ನನ್ನು ಈ ದಿನ ಬಲಪಡಿಸು, ಸಂತೈಸು. ಒಂದೊಂದು ಜೀವನ ವಾಕ್ಯವನ್ನು ಅಪ್ಪ ಒಂದೊಂದು ಪದಗಳ ಗುಡಾಟ ತಿಳಿಯಪಡಿಸಿ ಒಂದೊಂದು ಹೃದಯಗಳನ್ನು ತಿಳಿದಿರುವ ದೇವರಾಗಿದ್ದೆ ರಾಜ. ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಸಂತೈಸುವಂಥದ್ದು ರಾಜ. ಈ ಒಂದು ವಾಕ್ಯದ ಮುಖಾಂತರ ಒಬ್ಬೊಬ್ಬರನ್ನು ಬಲಪಡಿಸಿ ಸಂತೈಸು ರಾಜ. ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ ಸ್ವಾಮಿ. ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಕತ್ತ ಅತಿ ಶೀಘ್ರ ಬೇಗ ಬರುವಂಥ ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ಆದ ದೇವರೇ, ಆಮೇನ್, ಆಮೇನ್. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ಬಾರಿ ಕರ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೀನಿ. ಸಂತೋಷವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವೆಲ್ಲೇ ಇರಲಿ, ದೂರದಲ್ಲಿದ್ದರು ಸಮೀಪದಲ್ಲಿದ್ದರು, ಇರುವಂಥ ಸ್ಥಳದಲ್ಲಿ ಸದಾಕಾಲ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ನಾವೆಲ್ಲರೂ ಪ್ರಾರ್ಥಿಸ್ತೀವಿ. ಈ ಮುಂಜಾನೆ ವೇಳೆ ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. 2 ಕೊರಿಂಥದವರಿಗೆ ಬರೆದಂಥ ಪತ್ರಿಕೆ ತೆಗೆದಿರೋರು ಓದಿ, 6ನೇ ಅಧ್ಯಾಯ 18ನೇ ವಾಕ್ಯ. ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನ ಕರ್ತನು ಹೇಳುತ್ತಾನೆ. ಆಮೇನ್. ಯಾರು? ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ ಈ ಮಾತು. ಪ್ರಿಯ ದೇವ್ರ ಮಗುವೆ, ಈ ಒಂದು ವಾಕ್ಯ ನೋಡುವುದಾದರೆ, ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವನು. ಪ್ರಿಯ ದೇವರ ಮಗುವೆ, ಈ ಲೋಕದಲ್ಲಿ ಅನೇಕರು ನನಗೆ ಯಾರೂ ಇಲ್ಲ, ನನ್ನ ಬಂಧು ಮಿತ್ರರು ಇದ್ದರೂ ಯಾರು ಜೊತೆಯಲ್ಲಿ ಯಾರೂ ಇಲ್ಲ, ದೂರ ಇದ್ದಾರೆ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ನನ್ನ ತಾಯಿ ಪ್ರೀತಿ ಕೊಂಡವ್ರು ಯಾರೂ ಇಲ್ಲ, ತಾಯಿ ಪ್ರೀತಿನ ನೋಡೇ ಇಲ್ಲ, ನನಗೆ ಈ ದಿನ ನನಗೆ ಯಾರ ಪ್ರೀತಿ ಸಿಗ್ತಿಲ್ಲ, ತಂದೆ ತಾಯಿ ನನಗೆ ಯಾರೂ ಇಲ್ಲ ಅಂತ ಅನೇಕರು ಗೋಳಾಡುವುದುಂಟು. ಅದಕ್ಕಾಗಿ ಪ್ರಿಯ ದೇವರ ಮಗುವೆ, ಅಂಥ ಪರಿಸ್ಥಿತಿ ನೀನಿರುವುದೇ ಆದರೆ ನನ್ನ ತಂದೆ ದೇವರು ಹೇಳ್ತಾ ಇರೋದು, ನಾನು ನಿಮ್ಮನ್ನು ಸೇರಿಸಿಕೊಂಡು. ಈ ಲೋಕದಲ್ಲಿ ಯಾರೇ ಕೈ ಬಿಟ್ಟಿರ್ಬೋದು, ಈ ಲೋಕದಲ್ಲಿ ಯಾರೇ ನಿಮ್ಮನ್ನ ಸೇರಿಸಿಕೊಂಡೇ ಇರಬೋದು, ಆದರೆ ನನ್ನ ದೇವರು ಹೇಳ್ತಿರೋ ಮಾತು, ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು. ಆಮೇನ್. ಪ್ರಿಯ ದೇವರ ಮಗುವೆ, ಈ ವಾಕ್ಯಕ್ಕಾಗಿ ಸ್ತೋತ್ರ. ನನಗೂ ನಿನಗೂ ಒಂದು ತಂದೆಯಾದ ದೇವರಿದ್ದಾನೆ.
ಧೈರ್ಯದಿಂದ ಪ್ರಿಯ ದೇವರ ಮಗುವೆ, ಈ ಲೋಕದಲ್ಲಿ ಅನೇಕ ಹಿಂಸೆಗಳು ಬರುತ್ತೆ, ಅನೇಕ ಪರಿಸ್ಥಿತಿಗಳಿರ್ಬೋದು. ನನ್ನ ತಂದೆಯ ದೇವರು ಒಬ್ಬನಿದ್ದಾನೆ. ನೀವು ನನಗೆ ಕುಮಾರ ಕುಮಾರಿಯರು. ಹಾಲೆಲೂಯಾ. ಈ ವಾಕ್ಯಕ್ಕಾಗಿ ಸ್ತೋತ್ರ. ನಾವು ಯಾರಾಗಿದ್ದೇವೆ? ದೇವರಿಗೆ ಕುಮಾರ ಕುಮಾರಿಯರು ಆಗಿರುವರೆಂದು ಯಾರು ಹೇಳ್ತಾ ಇರೋದು? ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಆಮೇನ್. ಆ ದೇವರು ಹೇಳ್ತಾ ಇರೋದು ಮಾತು ಈ ಮುಂಜಾನೆ ವೇಳೆಯಲ್ಲಿ ನಾನು ನೀನು ದೇವರಿಗೆ ಯಾರಾಗಿದ್ದೀವಿ? ಕುಮಾರ ಕುಮಾರಿಯರು. ಹಾಲೆಲೂಯಾ. ಅದರಿಂದ ನೀನು ಕಂಗೆಡಬೇಡ, ಕಣ್ಣೀರಿಂದ ಇರಬೇಡ, ಸೋತು ಹೋಗ್ಬೇಡ ಪ್ರಿಯ ದೇವರ ಮಗುವೆ. ಈ ಲೋಕದಲ್ಲಿ ಯಾರೇ ಬಿಟ್ಟಿರ್ಬೋದು ನಿನ್ನ, ಯಾರೇ ನಿನ್ನ ದೂರ ತಳ್ಳಿರ್ಬೋದು. ಹಾಲೆಲೂಯಾ. ಸ್ವಂತ ಗಂಡನ ಪ್ರೀತಿ ಇಲ್ಲದೆ, ಅತ್ತೆ ಮಾವನ ಪ್ರೀತಿ ಇಲ್ಲದೆ, ತಾಯಿಯ ಪ್ರೀತಿ ಇಲ್ಲದೆ ಸೋತು ಹೋಗಿರ್ಬೋದು. ನನ್ನ ತಂದೆ ದೇವರು ನಿನ್ನನ್ನು ಸೇರಿಸಿಕೊಂಡಿದ್ದಾನೆ. ಯಾವ ರೀತಿ? ನಾನು ನಿಮಗೆ ತಂದೆಯಾಗಿರುವೆನು, ನೀನು ದೇವರಿಗೆ ಕುಮಾರ ಕುಮಾರಿಯರು ಆಗಿರುವಿರಿ. ಅದರಿಂದ ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನಾವು ಯಾವುದೇ ಪರಿಸ್ಥಿತಿ ಇರ್ಬೋದು. ಉದಾಹರಣೆ ನೋಡುವುದಾದರೆ ಲೂಕನ ಬರೆದ ಸುವಾರ್ತೆ 15 ನೋಡುವಾಗ ಅಲ್ಲಿ 100 ಕುರಿ ಇರ್ತದೆ ಒಬ್ಬ ವ್ಯಕ್ತಿ ಹತ್ರ. 100 ಕುರಿಯಲ್ಲಿ ಒಂದು ಕುರಿ ಕಳೆದೋಗುತ್ತೆ. ಆವಾಗ ಏನು ಮಾಡ್ತಾನೆ? 99 ಕುರಿನ ಅಡವಿಲೇ ಬಿಟ್ಟು ಹೋಗ್ತಾನೆ. ಅಡವಿಲಿ ಬಿಟ್ಟು ಒಂದು ಕುರಿ ಸಿಕ್ಕುವ ತನಕ ಹುಡ್ಕೊಂಡು ಹೋಗಿ ಸಿಕ್ಕಿದ ಮೇಲೆ ಹೆಗಲ ಮೇಲೆ ಕುಂಡಿಸ್ಕೊಂಡು ಬಂದು ಸಂತೋಷದಿಂದ ಸ್ನೇಹಿತರನ್ನೆಲ್ಲ ಕರೆದು, ಇವತ್ತು ನನಗೆ ಕುರಿ ಸಿಕ್ಕಿದ್ದು, ಕಳೆದು ಹೋದಂಥ ಕುರಿ ಸಿಕ್ತು ಅಂತ ಎಲ್ಲ ಸ್ನೇಹಿತರನ್ನ ಕರೆಸಿ ಉಪಚಾರ ಮಾಡಿ ಸಂತೋಷದಿಂದ ಸಡಗರ ಮಾಡ್ತಾನೆ, ಹಬ್ಬ ಮಾಡ್ತಾನೆ, ಉಲ್ಲಾಸದಿಂದ ಇರ್ತಾನೆ. ಪ್ರಿಯ ದೇವರ ಮಗುವೆ, ಈ ದಿನ ಆ ಒಂದು ಕಳೆದು ಹೋದಂಥ ಕುರಿ ನಾನು ನೀನು ಆಗಿರ್ಬೋದು. ಈ ಲೋಕದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಬರುವಂಥ ಪರಿಸ್ಥಿತಿಗಳನ್ನು ನೋಡಿ ನಾವು ದೇವರನ್ನ ಮರೆತು ಜೀವಿಸ್ತಿರ್ಬೋದು. ಆದರೆ ಈ ದಿನ ಪ್ರಿಯ ದೇವ್ರ ಮಗುವೆ, ನನ್ನನ್ನು ನಿನ್ನ ತಂದೆ ದೇವರು ತನ್ನ ಭುಜದ ಮೇಲೆ ಎತ್ಕೊಂಡು ಹೋಗಲು ಇಷ್ಟಪಡ್ತಾನೆ. ಕಳೆದು ಹೋದಂಥ ಕುರಿಯನ್ನು ತನ್ನ ಭುಜದ ಮೇಲೆ ಇಟ್ಕೊಂಡು ಹೋದ ದೇವರಾಗಿದ್ದಾನೆ. ಹಾಲೆಲೂಯಾ. ಪ್ರಿಯ ದೇವರ ಮಗುವೆ, ನನ್ನ ದೇವರು ಸಂತೋಷ ಪಡ್ತಾ ಇದ್ದಾರೆ. ಇವತ್ತು ನೀನು ನಾನು ದೇವರಿಗೆ ಕುಮಾರ ಕುಮಾರಿಯರಾಗಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ. ಈ ಲೋಕದಲ್ಲಿ ಯಾರೇ ಪ್ರೀತಿ ನಾವು ಕಳ್ಕೊಂಡಿರ್ಬೋದು, ಈ ಲೋಕದಲ್ಲಿ ನನಗೆ ಯಾರು ಇಲ್ಲ ಅಂತ ನಾವು ಗೋಳಾಡ್ತಿರ್ಬೋದು. ಆದರೆ ನನಗೂ ನಿನಗೂ ಒಬ್ಬ ತಂದೆಯ ದೇವರಿದ್ದಾನೆ. ಈ ದಿನ ನಾನು ನೀನು ದೇವರ ಮಗುವಾಗಿದ್ದೇವೆ. ನನ್ನನ್ನು ನಿನ್ನ ನಾವು ಈ ವೇಳೆಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ, ಸೋತೋದಂಥ ಪರಿಸ್ಥಿತಿ, ದುಃಖದಲ್ಲಿರುವಾಗ ನಾವು ತಂದೆಯಾದ ದೇವರ ಬಳಿ ಹೋಗುವಾಗ ಆತನು ಆ ಪರಿಸ್ಥಿತಿಗಳನ್ನು ಬದಲಾಯಿಸಿ ಸಂತೋಷ ಪಡುವನು. ಯಾಕಾಗಿ? ನನ್ನ ಮಗ, ನನ್ನ ಮಗಳು ನನ್ನ ಬಳಿಗೆ ಬಂದಿದ್ದಾರೆ, ಪ್ರಾರ್ಥನೆ ಕೇಳಿ ಬಂದಿದ್ದಾರೆ. ಅದರಿಂದ ಪ್ರಿಯ ದೇವರ ಮಗುವೇ, ನಿನ್ನ ಪರಿಸ್ಥಿತಿಗಳು ಏನೇ ಇರ್ಬೋದು, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ದೇವರ ಸಮ್ಮುಖದಲ್ಲಿ ಹೋಗಿರುವಾಗ ನಿನ್ನ ಪ್ರಾರ್ಥನೆ ಕೇಳುವ ಆತನಾಗಿದ್ದಾನೆ. ಯಾಕಾಗಿ? ಆತನು ನಿಮ್ಮನ್ನು ಸೇರಿಸಿಕೊಂಡಿರುವುದು ಯಾವ ರೀತಿ? ನಿಮಗೆ ತಂದೆಯಾಗಿರುವೆನು. ಈ ಲೋಕದ ತಂದೆ ತಾಯಿ ಒಂದು ಪಕ್ಷ ನಮ್ಮನ್ನು ಮರ್ತೋಗ್ಬೋದು. ಈ ಲೋಕದಲ್ಲಿ ಗಂಡ ಹೆಂಡತಿ ಇರುವಂಥ ಮಧ್ಯದಲ್ಲಿ ಬಿರುಕು ಬರ್ಬೋದು. ಈ ಲೋಕದಲ್ಲಿ ಅತ್ತೆ ಮಾವ ಮಧ್ಯದಲ್ಲಿ ಅಥವಾ ಸೊಸೆ ಅತ್ತೆ ಮಧ್ಯದಲ್ಲಿ ಒಂದು ಬಿರುಕು ಬರ್ಬೋದು. ಆದರೆ ನನ್ನ ತಂದೆಯ ದೇವರು, ನಾನು ನಿನ್ನನ್ನು ಸೇರಿಸಿಕೊಂಡೆನು. ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮ ಯಾರೇ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡುವುದಿಲ್ಲ. ಯಾಕಂದರೆ ನಾನು ನಿನ್ನನ್ನು ಸೇರಿಸಿಕೊಂಡು ಯಾರಿಗೆ? ನಿಮಗೆ ತಂದೆಯಾಗಿರುವೆನು. ಆಮೇನ್. ಮಾತ್ರ ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಇದು ನಾನು ಹೇಳ್ತಾ ಇಲ್ಲ, ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಿರುವುದು. ಹೌದು, ಈ ಮುಂಜಾನೆ ವೇಳೆಯಲ್ಲಿ ಇಂಥ ಪರಿಸ್ಥಿತಿ ನಾವಿರುವುದೇ ಆದರೆ, ನನಗೆ ಯಾರೂ ಇಲ್ಲ, ನನ್ನ ಪರಿಸ್ಥಿತಿಗಳು ಇಷ್ಟೇ ಅಂತ ಗೋಳಾಡುವುದಾದರೆ, ಪ್ರಿಯ ದೇವರ ಮಗುವೆ, ಧೈರ್ಯದಿಂದಿರು. ನಿನಗೊಬ್ಬ ತಂದೆ ಇದ್ದಾನೆ, ನಿನ್ನ ಪರಿಸ್ಥಿತಿ ಬದಲಾಯಿಸುವನೊಬ್ಬರಿದ್ದಾನೆ, ನಿನ್ನ ಸಂತೈಸುವಾತನೊಬ್ಬರಿದ್ದಾನೆ, ನಿನ್ನ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಿನ್ನ ಕರ ಹಿಡಿದು ನಡೆಸುವಾತನಾಗಿದ್ದಾನೆ, ನಿನ್ನ ರೋಗದಲ್ಲಿ ದುಃಖದಲ್ಲಿ ವೇದನೆ ಇರುವಾಗ ಅದರ ಮಧ್ಯದಲ್ಲಿ ನಿನ್ನ ಬಲಪಡಿಸುವಾತನಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವರ ಮಕ್ಕಳೇ, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ದಯವಿಟ್ಟು ನಮಗಾಗಿ ಪ್ರಾರ್ಥಿಸಿ. ಕಾರಣಾಂತರದಿಂದ ಕಳೆದ ದಿನದಿಂದ ವಾಕ್ಯವು ಹಾಕಕ್ಕಾಗಿಲ್ಲ, ಅದರಿಂದ ದಯವಿಟ್ಟು ಕ್ಷಮಿಸಿ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.